ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ವಡೇರಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎನ್ ಚಲುವರಾಯಸ್ವಾಮಿರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಡೇರಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮಾಡಿ ಮನ್ಮುಲ್ ಮಂಡ್ಯ ಜಿಲ್ಲಾದ್ಯಂತ ರೈತರಿಗೆ ಜೀವನಾಡಿಯಾಗಿದೆ. ನೂತನ ಕಟ್ಟಡ ಉದ್ಘಾಟನೆ ಆಗಿರುವುದು ಸಂತಸದ ವಿಚಾರ. ಎಲ್ಲ ಸದಸ್ಯರು ಒಟ್ಟಾಗಿ ಸಹಕಾರ ಸಂಘವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಡೇರಪುರದ ವಿಜಿ ಅಧ್ಯಕ್ಷರಾದಂಥ ಸಾನಂದರವರು, ಅಪ್ಪಾಜಿಗೌಡರವರು, ಜಿ ಕೆ ಶಿವಕುಮಾರ್ ಅವರು, ಗೋವಿಂದರಾಜರವರು, ವಿದ್ಯಾರವರು, ದಿವಾಕರ್ ಹಾಗೂ ನಾಗಿನಾ ಬಾನು ಅಧ್ಯಕ್ಷರು ಜಿ ಕೆ ಶಿವಕುಮಾರ್ ಅವರು ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ಮನ್ಮುಲ್ ಜಿಲ್ಲೆಯ ಹೈನುಗಾರಿಕೆ ಆಧಾರಿತ ಕುಟುಂಬಗಳಿಗೆ ಸ್ಥಿರವಾದ ಆದಾಯವನ್ನು ಒದಗಿಸ್ತಾ ಇದೆ. ಮಹಿಳಾ ಸಬಲೀಕರಣದ ಅಡಿಯಲ್ಲಿ ಐನೂರ ಎಂಬತ್ನಾಲ್ಕು ಹೆಚ್ಚು ಮಹಿಳಾ ಡೈರಿಗಳು ಕಾರ್ಯನಿರ್ವಹಿಸುತ್ತಿರುವುದು ನಮ್ಮ ಜಿಲ್ಲೆಯ ಒಂದು ಮನ್ಮುಲ್ಲ ಹೆಗ್ಗಳಿಕೆ. ರೈತರ ಒಡನಾಡಿಯಾಗಿರುವಂತ ಡೈರಿ ಉದ್ಯಮ, ಹೈನುಗಾರಿಕೆ ಉದ್ಯಮ ನಮ್ಮೆಲ್ಲರ ಬದುಕಿನ ಚಿತ್ರಣ ಆಗಿರೋದ್ರಿಂದ.
ಭಾಗವಹಿಸಿರ್ತಕ್ಕಂಥ ಒಡೆಯರ್ಪುರದ ಶಾಲೆಯ ಶಿಕ್ಷಕರು ಮತ್ತು ಪ್ರೀತಿಯ ಮಕ್ಕಳು ಎಲ್ಲ ಸೊ ಡೈರಿಯ ಬಂಧುಗಳಿದ್ದೀರ. ಎಲ್ಲ ಸಂಪನ್ಮೂಲಕ್ಕಿಂತ ಸಾರ್ವಜನಿಕರಿಗೆ ಈ ಹೈನುಗಾರಿಕೆ ಒಂದು ಅತ್ಯಂತ ನಿಮಗೆ ಬಹಳಷ್ಟು ಆರ್ಥಿಕವಾಗಿ ಶಕ್ತಿ ಕೊಡ್ತಕ್ಕಂಥದ್ದು ಈ ಒಂದು ಒಕ್ಕೂಟ. ಇದನ್ನ ಬಹುಶಃ ನಮ್ಮ ಗುಜರಾತಿನ ಇವರು ಎಂಥದ ಹೆಸರು ಕೊರಿಯನ್ ಅವರು ಪ್ರಾರಂಭ ಮಾಡಿದ್ದು. ಇಡೀ ದೇಶದಲ್ಲಿ ಈ ಒಂದು ಹೈನುಗಾರಿಕೆ ಪ್ರಾರಂಭ ಆಗಿದೆ. ಪ್ರತಿ ಮನೆಯಲ್ಲಿ ಬಹಳ ಸುಲಭವಾಗಿ ಒಂದು ಹಸು ಇಟ್ಕೊಂಡಿದ್ರು ಕನಿಷ್ಠ ಜೀವನವನ್ನು ನಡೆಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಈ ಒಕ್ಕೂಟ ಮತ್ತು ಸಹಕಾರ ಸಂಘಗಳು ಹೈನುಗಾರಿಕೆಯನ್ನ ಅವಲಂಬಿಸಿರ್ತಕ್ಕಂಥ ಜೀವನ ಮಾಡ್ಬೋದು. ಅದಕ್ಕೆ ಅನೇಕ ಇವತ್ತು ಸಹಾಯಧನವನ್ನು ನಾವು ಐದು ರೂಪಾಯಿ ಕೊಡ್ತಾ ಇದೀವಿ ಸರ್ಕಾರ. ನೀವು ಒಂದು ಲೀಟ್ರ್ ಹಾಕಿದ್ರೆ ನಿಮಗೆ ಒಕ್ಕೂಟ ಕೊಡೋ ಜೊತೆಗೆ ಐದು ರೂಪಾಯಿ ಸರ್ಕಾರ ಕೊಡುತ್ತೆ.
ಒಕ್ಕೂಟ ಎಷ್ಟು ಕೊಡುತ್ತೆ ಅದರ ಜೊತೆಗೆ ಐದು ರೂಪಾಯಿ ನಾವು ಕೊಡ್ತೀವಿ ಸರ್ಕಾರ. ಐದು ಗ್ಯಾರಂಟಿ ಮತ್ತು ಬೇರೆ ಎಲ್ಲ ಕೊಟ್ಟು ಹಾಲು ಹಾಕೋರಿಗೆ ಪ್ರತಿ ದಿವಸ ಸೊ I ಒಂದು ಲೀಟ್ರಿಗೆ ಐದು ರೂಪಾಯಿ ಸಹಾಯಧನ ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಮೊದಲು ಎರಡು ರೂಪಾಯಿ ಇತ್ತು, ಅದು ಐದು ರೂಪಾಯಿನ ಸಿದ್ದರಾಮಯ್ಯನವ್ರು ಮಾಡಿದ್ರು. ಇದೊಂದು ದೊಡ್ಡ ನಿಮ್ಮೆಲ್ರಿಗೂ ಸಹಕಾರ ಆಗುತ್ತೆ.
ಒಂದು ಉದ್ಘಾಟನಾ ಸಂಭ್ರಮವನ್ನು ಇವತ್ತು ಮಾನ್ಯ ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಬಹುಶಃ ನಮ್ಮ ಸಾಹೇಬರು ಕೃಷಿ ಸಚಿವರಾಗಿ, ಒಂದು ಕ್ರಿಯಾಶೀಲ ಸಚಿವರಾಗಿ ಇವತ್ತು ರಾಜ್ಯಾದ್ಯಂತ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ, ಮಂತ್ರಿಮಂಡಲದಲ್ಲಿ ಒಂದು ಉತ್ತಮವಾದಂಥ ಹೆಸರು ಮಾಡಿರ್ತಕ್ಕಂಥ ಏನೋ ಸಚಿವರು ಅಂತ ಇದ್ದರೆ ಅದು ಚಲುವರಾಯಸ್ವಾಮಿ ಅಂತಕ್ಕಂಥದ್ದನ್ನು ನಾವು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೀವಿ. ಹಾಗೆಯೇ ಇವರು ಎಲ್ಲ ರಸ್ತೆಗಳಾಗಿರ್ಬೋದು, ಎಲ್ಲ ಊರುಗಳ, ಆಮೇಲೆ ಯಾವುದು ಕೆ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಾಕಷ್ಟು ಕೆರೆ ಮತ್ತು ಕಟ್ಟೆಗಳ ಅಭಿವೃದ್ಧಿ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಶಾಲಾ ಅಭಿವೃದ್ಧಿ ಇರ್ಬೋದು, ಮತ್ತು ಹೈವೇಗಳು ಇಂಥವೆಲ್ಲವೂ, ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ಇಂಥವೆಲ್ಲ. ಆಮೇಲೆ ಈ ಒಂದು ಈ ತಿಪಟೂರಿಂದ ಒಂದು ಇದನ್ನು ನೀರಾವರಿ ಇದನ್ನು ಇವತ್ತು ಸುಮಾರು ಆರುನೂರು ಕೋಟಿ ವೆಚ್ಚದಲ್ಲಿ ಇವತ್ತು ಬಹುಶಃ ಇದನ್ನು ಇತಿಹಾಸ ಅಂತಲೇ ಹೇಳಬೇಕು. ಇದನ್ನು ಅಂಥ ಒಂದು ಮಹತ್ವವಾದಂಥ ಒಂದು ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ಸಾಕಷ್ಟು ಕೆರೆ ಕಟ್ಟೆಗಳಿಗೆ ಮತ್ತು ಎಲ್ಲ ರೈತರುಗಳಿಗೆ ತುಂಬ ಅನುಕೂಲ ಆಗೋಂಥ ರೀತಿಯಲ್ಲಿ ಇವತ್ತು ಇಂತಹ ಒಂದು ಕಾರ್ಯಕ್ರಮ
ಮಾಡ್ತಾ ಇದ್ದಾರೆ. ಎಲ್ಲ ಹಳ್ಳಿಗಳಿಗೂ ಇದರಲ್ಲಿ ರೋಡ್, ರಸ್ತೆಗಳು, ನೀರಿನ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ.
ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ.
ತಾಲೂಕಿನ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆ ಇಲ್ದಂಗೆ ನಿವಾರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲ ಕಾರ್ಯಕರ್ತರು ಕಾರ್ಯಕರ್ತರು ಒಳ್ಳೆ ಅಧಿಕಾರ ಕೊಟ್ಟಿರೋ ಚೆನ್ನಾಗಿ ಕೆಲಸನ ಮಾಡ್ತಾ ಇದ್ದಾರೆ.
ಹೊಸ ಸಂಘಟನೆ ಸಂಘಟನೆಯಲ್ಲಿ.
ಅಷ್ಟೇ ಅಲ್ಲ.
ಒಂದು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಐತಿ ಈ ದಿನ. ತುಂಬ ಅಲ್ಲೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸಂಘ ಪ್ರಾರಂಭವಾಗಿ ಹಳೆಯ ಒಂದು ಬಾಡಿಗೆ ಕಟ್ಟಡದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದು, ಈ ದಿನ ಕೆ ಎಂ ಎಫ್ ಮತ್ತು ಮಂಡ್ಯ ಹಾಲು ಒಕ್ಕೂಟ ಮತ್ತು ಧರ್ಮಸ್ಥಳ ಸಹಕಾರ ಸಂಘ ಸ- ಧರ್ಮಸ್ಥಳ ಸಂಸ್ಥೆಗಳ ವತಿಯಿಂದ ಹಣ ಹಣಕಾಸು ನೆರವನ್ನು ಪಡ್ಕೊಂಡು ಈ ಸ್ವ- ಸ- ಸಂಘದ ಸ್ವಂತ ಕಟ್ಟಡ ನಿರ್ಮಾಣ ಮಾಡ್ಕೊಂಡು ಇಲ್ಲಿಂದ ಸ್ವಂತ ಕಟ್ಟಡದಲ್ಲಿ ಕೆಲಸ, ಡೈರಿ ದುಡ್ಡು, ಈಗ ಡೈರಿ ಏನು ಆದಾಯ ಮಾಡಿರ್ತಕ್ಕಂಥ ದುಡ್ಡು ಜೊತೆಗೆ ಒಕ್ಕೂಟದಿಂದ ಆಗ ಮಂಡ್ಯ ಹಾಲು ಒಕ್ಕೂಟ ಮತ್ತು ಕೆ ಎಂ ಎಫ್ ನಿಂದ ಧನ ಸಹಾಯ, ಆರ್ಥಿಕ ಧನ ಸಹಾಯ ನೀಡಿರ್ತಾರೆ. ಜೊತೆಗೆ ಮನ್ನ ಧರ್ಮಸ್ಥಳ ಸಂಸ್ಥೆಯಿಂದ ಎರಡು ಲಕ್ಷ ಧನ ಸಹಾಯ ನೀಡಿರ್ತಾರೆ. ಆ ಧನ ಸಹಾಯಗಳ ಜೊತೆಗೆ ಉಳಿದ ಅಮೌಂಟನ್ನು ಸಂಘದ ಹಣದಿಂದನೇ ವಿನಿಯೋಗಿಸ್ಕೊಂಡು ಸ್ವಂತ ಕಟ್ಟಡ ಮಾಡಿಕೊಂಡು ಸ್ವಂತ ಕಟ್ಟಡದ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಪ್ರತಿ ಏನು ರಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಾವಿರದ ಮುನ್ನೂರ ಹದಿನೇಳು ಸಂಘಗಳು ಆ ಕೆಲಸ ನಿರ್ವಹಿಸ್ತಾ ಇದ್ದು, ಬಹುಪಾಲು ಶೇಕಡ ಎಂಬತ್ತಕ್ಕಿಂತ ಮೀರಿ ಸಂಘಗಳು ಸ್ವಂತ ಕಟ್ಟಡದಲ್ಲಿ ಕೆಲಸ ನಿರ್ವಹಿಸಿದ್ದಾವೆ. ಈಗ ಅಂತಿ ಇನ್ನು ಕೆಲವೇ ಕೆಲವು ಸಂಘಗಳು ಜಾಗ ಇರದೇ ಇರ್ತ ನಿವೇಶನ ಇಲ್ಲದೆ ಇರ್ತಕ್ಕಂಥ ಸಂಘಗಳು ಮತ್ತೆ ಈ- ಈಗ ಇತ್ತೀಚೆಗೆ ಪ್ರಾರಂಭ ಆಗಿರ್ತಕ್ಕಂಥ ಸಂಘಗಳನ್ನ ಬಿಟ್ಟು ಉಳಿದ ಎಲ್ಲ ಸಂಘಗಳು ಕೂಡ ಸ್ವಂತ ಕಟ್ಟಡಗಳ ನಿರ್ಮಾಣ ಮಾಡಿಕೊಂಡು ತಂಗ ದಿನನಿತ್ಯದ ಕೆಲಸ
ಎಲ್ಲ ಸಂಘಗಳಿಗೂ ಸ್ವಂತ ಕಟ್ಟಡದ
ಇದೆ. ಸದ್ಯ ಈಗ ಏನು ಹೊಸ ಸಂಘಗಳು ಬಿಟ್ಕೊಂಡ್ರೆ ಬಹುಪಾಲು ಎಲ್ಲ ಸಂಘಗಳು ಕೂಡ ಸ್ವಂತ ಕಟ್ಟಡಗಳನ್ನ ಹೊಂದಿ ಕೆಲಸ ನಿರ್ವಹಿಸುವಂತ ಪರಿ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ.
ಓಕೆ.
ಈಗ ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಆದರೆ ಬೇರೆ ರೀತಿ ಯಾವುದೇ ಸೌಲಭ್ಯ ಇಲ್ಲ. ಇವ್ರು ಸಂಬಳ ಕೊಡೋಕ್ಕೂ ಕಾರ್ಯಕಾರಿ ಮಂಡಳಿಯವ್ರ ಜೊತೆ ಭಾಳಷ್ಟು ಚರ್ಚೆ ಮಾಡಬೇಕು.
ಬಿಲ್ಡಿಂಗ್ ಉದ್ಘಾಟನೆ ಬಗ್ಗೆ ಮಾತಾಡಿ.
ಮತ್ತೆ ಮತ್ತೆ ಈಗ ಡೈರಿ ಉದ್ಘಾಟನೆ ಮಾಡಿಸಿದ್ದೀವಿ. ಆದರೂ ಕೆಲವು ಈಗ ಧರ್ಮಸ್ಥಳ ಸಂಘದವರು ಎರಡು ಲಕ್ಷ ಅಲಾಟ್ ಆಗೈತೆ, ನಿಮ್ಮ ಬ್ಯಾಂಕಿಗೆ ಕ್ರೆಡಿಟ್ ಆಯ್ತದೆ ಅಂತ ಹೇಳೋರೆ ಸಾಹೇಬ್ರೆ. ಅವರು ಅನಿವಾರ್ಯ ಬರಲಿಲ್ಲ.
ಹ್ಞೂ
ಹಂಗಾಗ್ಬಿಟ್ಟು ಕಾರ್ಯಕ್ರಮ ಸುಗಮವಾಗಿ ನಡ್ಸ್ಕೊಟ್ಟವ್ರು ಸಚಿವರು.
ಹ್ಞೂ ಹ್ಞೂ
ಮತ್ತು ನಮ್ಮ ಮುಕ್ಕುಟದಿಂದ ಒಂದೂವರೆ ಲಕ್ಷ ಚೆಕ್ನ ಈಗ ಕೊಟ್ಟವ್ರೆ, ಇನ್ನೊಂದೂವರೆ ಲಕ್ಷ ಬರಬೇಕು.
ಹ್ಞೂ
ಕೆ ಎಮ್ ಎಫಿಂದ ನಾಲ್ಕೂವರೆ ಲಕ್ಷ ಬರಬೇಕು.
ಹ್ಞೂ
ನಮ್ಮ ಸಿಬ್ಬಂದಿಗಳಿಗೂ ಸಹ ಈಗ ನಮ್ಮ ಸ್ನೇಹಿತರು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವ್ರು ಹೇಳ್ದಂಗೆ ಕೆಲವು ಸೌಲಭ್ಯಗಳನ್ನ ಕೊಡಿ ಅಂತ ನಾವು ಮನವಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸಚಿವರಿಗೂ ಸಹ ಭೇಟಿ ಮಾಡಿ ಕೊಡುವಂಥ ಸಾಧ್ಯತೆ ಐತೆ ಸರ್.
ಹ್ಞೂ ಓಕೆ.
ಆದರೆ ನಮ್ಮ ಸಂಘನ ಈಗ ಕ್ಲಸ್ಟರ್ ಸಂಘವಾಗಿರೋದನ್ನ ಬಿ ಎಮ್ ಸಿ ಸಂಘವಾಗಿ ಪರಿವರ್ತನೆ ಮಾಡಿ ಅಂತ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಒಂದು ನಾಲ್ಕೈದು ಗ್ರಾಮಸ್ಥರು ಎಲ್ಲ ಈಗ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ sir.
ಹಾಂ ಹ್ಞೂ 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 Okay sir, thank you. Thanks.